Sahitya prakashana ಅವರ ಒಂದು ಕ್ಯಾಲೆಂಡರ್ ಯುಗಾದಿ ಪಾಡ್ಯದಿಂದ ಚಾಲೂ ಆಗ್ತಿತ್ತು ಅದಕ್ಕೆ ಕ್ಯಾಲೆಂಡರ್. ಆ ಕ್ಯಾಲೆಂಡರ್ ನನಗೆ ಬೇಕಿತ್ತು. ಹೋದ ವರ್ಷದಿಂದ ಟ್ರೈ ಮಾಡ್ತಾಯಿದ್ದೀನಿ, ಅವರು ಪ್ರಿಂಟೇ ಮಾಡಿಲ್ಲ ಅಂತ ಹೇಳಿದ್ರು ಈ ಸಲಿನ ಸಹಿತ. ಸೊ ಮುಂದಿನ ವರ್ಷನಾದರೂ ನಾನು ಕೇಳ್ಕೊಳ್ಳೋದಿಷ್ಟೇ, ಕ್ಯಾಲೆಂಡರ್ ಪ್ರಿಂಟ್ ಆಗಬೇಕು. ಹಿಂದೂ ಕ್ಯಾಲೆಂಡರ್ ಅನ್ನೋತಕ್ಕಂಥ ಒಂದು ಕ್ಯಾಲೆಂಡರ್ ಅಂತ ಏನಾದರೂ ಇದ್ದರೆ ಅದು ಸಾಹಿತ್ಯ prakashana ಅವರ ಒಂದು ಚಾಂದ್ರಮಾನ ಯುಗಾದಿಯಿಂದ ಆರಂಭವಾಗ್ತಕ್ಕಂಥ ಒಂದು ಕ್ಯಾಲೆಂಡರ್ ಆಗಿದೆ. ಅದನ್ನು 2 ವರ್ಷದಿಂದ ಅವ್ರು ಪ್ರಿಂಟ್ ಮಾಡಿಲ್ಲ. ನನಗದು KCDಲಿ ಒಂದು ಸರ್ಕಾರಿ ಮಟ್ಟದ ಒಂದು ಪುಸ್ತಕ ಮೇಳ ಆಯೋಜನೆ ಆಗಿತ್ತು 2022 ಜನವರಿ ಅಲ್ಲ ಏಪ್ರಿಲಲ್ಲಿ. ಸೊ ಅವತ್ತು ನನಗೆ ಅಲ್ಲಿ ಪುಸ್ತಕಗಳನ್ನ ತೊಗೊಂಡಾಗ ಒಂದು 4 ಪುಸ್ತಕಗಳನ್ನ ತೊಗೊಂಡೆ ನಾನು. ಅವತ್ತು ಅವ್ರು ನನಗೆ ಅದನ್ನ ಫ್ರೀಯಾಗಿ ಕೊಟ್ಟಿದ್ದರು ಕ್ಯಾಲೆಂಡರ್ನ. ಸೊ ಆ ಕ್ಯಾಲೆಂಡರ್ ಮೂಲಕ ನಾವು ತಿಥಿ, ನಕ್ಷತ್ರ, ಪಕ್ಕಾ ಹಿಂದೂ ಕ್ಯಾಲೆಂಡರ್ ಅಂತ ಹೇಳ್ಬೋದು ಅದು. ಸೊ ಆ ಕ್ಯಾಲೆಂಡರು ನನಗೆ ಮುಂದಿನ ವರ್ಷನಾದರೂ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋದ ಮೂಲಕ ನಾನು ಸುಬ್ಬು ಸರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ. ಸರ್, ದಯವಿಟ್ಟು ಆ ಕ್ಯಾಲೆಂಡರ್ನ ಪ್ರಿಂಟ್ ಮಾಡಿ. ಇಲ್ಲಿ ನೋಡಿ, ಅನುಭವಾಮೃತದ ಅರವಟ್ಟಿಗೆ ಬರೆದಿರೋದು ಯಾರಂದರೆ ಇಂದುಮತಿ ಪುಟ್ಟಪ್ಪ, ಪಾಟೀಲ್ ಪುಟ್ಟಪ್ಪ ಅವರ ಧರ್ಮಪತ್ನಿ. ಇಲ್ಲಿ 2 ಸಾಲು ಬರೆದಿದ್ದಾರೆ, ನನಗೆ ಯಾಕೋ ಓದಿ ಹೇಳ್ಬೇಕು ಅನ್ನಿಸ್ತಾ ಇದೆ. ದ್ವೇಷ ಇರುವಲ್ಲಿ ಮೃಷ್ಟಾನ್ನ ಭೋಜನ ಮಾಡುವುದಕ್ಕಿಂತಲೂ ಪ್ರೀತಿ ಇರುವಲ್ಲಿ ಗಡ್ಡೆಗೆಣಸುಗಳ ಊಟ ಮಾಡುವುದು ಲೇಸು. ಏನು ಅದ್ಭುತವಾಗಿದೆಲ್ಲ. ಇಲ್ಲಿ ನೋಡಿ, ಹೆಣ್ಮಕ್ಳ ಬಗ್ಗೆ ಬರೀತಾರೆ. ಮುಂದಕ್ಕೆ ತಳ್ಳಿಕೊಂಡು ಹೋಗುವಂಥ ಹೆಂಗಸರು ಹಿಂದೆ ಇರದಿದ್ದರೆ ಗಂಡಸರು ಮುಂದಕ್ಕೆ ಬರುತ್ತಲೇ ಇರಲಿಲ್ಲ. ಏನು ಚಂದ ಹೇಳಾರಲ್ಲ, ಕರೆಕ್ಟ್ ಹೇಳಿದಾರೆ. ಹೆಣ್ಮಕ್ಳು ಸ್ವಲ್ಪ ಮುಂದೆ ಹೋಗ್ರಿ, ಇದನ್ನ ಮಾಡ್ರಿ, ಇದನ್ನ ತಗೊಂಡು ಬರ್ರಿ ಅಂತ ಹೇಳಿ ಒತ್ತಡ ಹಾಕಿ ಸ್ವಲ್ಪ ಅವ್ರನ್ನ ಮುಂದಕ್ಕೆ ಪುಷ್ ಮಾಡಿದ್ಮೇಲೆ ಗಂಡಸರು ಎಷ್ಟೋ ಅಲ್ಪ ಸ್ವಲ್ಪ ಕೆಲಸನ ಮಾಡ್ತಾರೆ ಮನೆಗೆ. ಗಂಡಸರು ಮಾತು ಕೇಳಿದ್ರೆ ಹೆಣ್ಮಕ್ಳು ಸ್ವಲ್ಪ ಪುಷ್ ಮಾಡಿದ್ಮೇಲೆ. ಅದನ್ನ ಎಷ್ಟು ಚೆಂದಾಗಿ ಹೇಳಿದ್ದಾರೆ. ಸಾಹಿತ್ಯ ಇದಕ್ಕೆ ಇಷ್ಟ ಆಗುತ್ತೆ. ನಾವು ಆಡು ಭಾಷೆ ಒಳಗೆ ಹೇಳೋದು, ಅವರು ಸಾಹಿತ್ಯದಲ್ಲಿ ಬರೆಯೋದು ತುಂಬಾ ಚೆನ್ನಾಗಿರುತ್ತಲ್ಲ. ಈ ಸೆಕ್ಷನ್ ಏನು ನೋಡ್ತಾ ಇದ್ದೀವಿ, ಇದು ಸಂಪೂರ್ಣವಾಗಿ ಪಾಟೀಲ್ ಪುಟ್ಟಪ್ಪ ಅವರ ಸೆಕ್ಷನ್, ಅವರ ಪುಸ್ತಕಗಳು. ಕರ್ನಾಟಕದ ಸಂಗೀತ ಕಲಾರತ್ನರು ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಇದು ಸಂಪೂರ್ಣವಾಗಿ ಅದೇ.
ಸೋವಿಯತ್ ದೇಶ ಕಂಡೆ, ಪಾಟೀಲ್ ಪುಟ್ಟಪ್ಪ ಅವರು ಬರೆದಿರುವಂಥ ಸೋವಿಯತ್ ದೇಶ ಕಂಡೆ. ಇಲ್ಲಿ ಅವರ ಪುಸ್ತಕಗಳಿರುವಂಥ ದಣಿವರಿಯದ ಚೇತನ, ಪಾಪು 98, ಪಾಟೀಲ್ ಪುಟ್ಟಪ್ಪ ಅವರ ಕುರಿತು ಲೇಖನಗಳು ನಮಗೆ ದಣಿವರಿಯದ ಚೇತನ ಅನ್ನುವಂಥ ಪುಸ್ತಕದಲ್ಲಿ ಸಿಗುತ್ತೆ. ಅವ್ರ ಬಗ್ಗೆ ಬರೆದಿರುವಂಥ ಲೇಖನಗಳು. ಈ ಸೆಕ್ಷನ್ ಏನು ನೋಡ್ತಾ ಇದ್ದೀವಿ, ಸ್ವಾತಂತ್ರ್ಯ ಹೋರಾಟಗಾರರಾದಂಥ ವೀರ ಸಾವರ್ಕರ್ ಅವರ ಒಂದು ಪುಸ್ತಕಗಳು, ಸಂಗ್ರಹಾನುವಾದ ಡಾಕ್ಟರ್ ಬಾಬು ಕೃಷ್ಣಮೂರ್ತಿ ಅವರು.
ಬೇಡ ಬಿಡ್ರಿ.
ಬಿದ್ದೋಗ್ಬಿಡ್ತಿತ್ತು. ಬೇಟೆ ಸಾಹಿತ್ಯದ ಕೃತಿ ಅಂದ ತಕ್ಷಣ ನೆನಪಾಗೋದು ಕೆದಂಬಾಡಿ ಜತಪರಯ್ಯವರು. ಅವರ ಕುರಿತಾದಂಥ ಪುಸ್ತಕ ಬೇಟೆಗಾರನ ಹುಲಿ ಹೆಜ್ಜೆ. ಅವರೇ ಸ್ವತಃ ಅಪ್ರತಿಮ ಬೇಟೆಗಾರರಾಗಿದ್ರಂತೆ. ಅವ್ರದ ಪುಸ್ತಕ ಇದು, ಬೇಟೆಗಾರನ ಹುಲಿಯ ಹೆಜ್ಜೆ. ನಾನು ಇವತ್ತೇ ನೋಡ್ತಾ ಇರೋದು ಈ ಪುಸ್ತಕನ. ಇದು ನೋಡ್ತಿದ್ದಂಗೆನೆ ಒಂದು ರೋಷ ಬರ್ತದೆ, ಏನೋ ಒಂದು ಕುತೂಹಲ ಹೆಚ್ಚಾಗ್ತದೆ, ಓದಬೇಕು ಈ ಪುಸ್ತಕನ ಅಂತ. ಓದೋಣ. ಮತ್ತೆ ನಾರಾಯಣಾಚಾರ್ಯ ಪುಸ್ತಕ ದ್ರೌಪದಿ ಸತ್ಯಭಾಮ ಸಂವಾದ ಸ್ವಾರಸ್ಯ, ಬರೆದಿರೋದು ಡಾಕ್ಟರ್ KS Narayanacharya ಅವರು. ಇದರ ಬಗ್ಗೆ ನಾನು ಪ್ರವಚನದಲ್ಲಿ ಕೇಳಿದ್ದೆ, ಅಂದರೆ ಸಂವಾದದ ಕುರಿತು ಪುಸ್ತಕನೂ ಹೊರತಂದಿದ್ದಾರೆ ಅವರು. ನೀವು ಒಂದ್ಸರಿ ಕನ್ನಡ ಸಾಹಿತ್ಯ ಭಂಡಾರಕ್ಕೆ ಏನಾದರೂ ಕೋಪಿಕರ್ ರಸ್ತೆಯಲ್ಲಿರುವಂಥ ಸಾಹಿತ್ಯ ಭಂಡಾರಕ್ಕೆ ಭೇಟಿ ಕೊಟ್ಟರೆ ನಿಮಗೆ ಪುಸ್ತಕಗಳು ಯಾವ್ದು ಬೇಕು ಯಾವ್ದು ತಗೋಬಾರ್ದು ನಿಮ್ಮ ಆಸಕ್ತಿಗನುಗುಣವಾಗಿ ಇಲ್ಲಿ ಅವರು ನಿಮಗೆ ಪುಸ್ತಕಗಳನ್ನ ತೋರಿಸ್ತಾರೆ. ಗಂಗೂಬಾಯಿ ಹಾನಗಲ್ ಅವರ ನನ್ನ ಬದುಕಿನ ಹಾಡು ಪುಸ್ತಕ ಈಗ ನನ್ನ ಕೈಲಿರೋದು. ನಿರೂಪಣೆ NK ಅವರು. ಇಲ್ಲಿ ನೋಡ್ತಾ ಇದ್ದೀವಿ ವಿಶ್ವೇಶ್ವರಯ್ಯ ಅವರ ಪುಸ್ತಕ. ಎಲ್ಲ ವಿಧಗಳ ಪುಸ್ತಕಗಳು ಕೂಡ ನಮಗಿಲ್ಲಿ ಸಿಗುತ್ತೆ ನೋಡಿ. ಎಲ್ಲಿ ವೀಣಕ್ಕ, ಎಲ್ಲಿಯ KS ನಾರಾಯಣಾಚಾರ್ಯರು, ಮತ್ತು ಎಲ್ಲಿಂದ ಎಲ್ಲಿಗೆ ನಾನು ಲಕ್ಷ್ಮಿ. ಇವತ್ತು ನಾನಿಲ್ಲಿ ನನ್ನ ಯೂಟ್ಯೂಬ್ ಚಾನಲಿಗೆ ವಿಡಿಯೋ ಮಾಡೋಕೆ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀವಿ ವಿಶ್ವೇಶ್ವರ ಭಟ್ ಅವರು ಪುಸ್ತಕಗಳು, ಪ್ರೇಮಶೇಖರ್ ಅವರು.
ಪ್ರತಿನಿತ್ಯ ಪುಸ್ತಕಗಳು ಮಾರಾಟ ಆಗ್ತಾನೆ ಇರುತ್ತೆ, ಅದನ್ನು ಹೊಂದಿಸ್ತಾ ಹೋಗ್ತಾನೆ ಇರ್ತಾರೆ, ಹೊಸ ಹೊಸ ಮುದ್ರಣಗಳು ಬರ್ತಾನೆ ಇರುತ್ತೆ. ಮತ್ತು ಇಲ್ಲಿ ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರ ಮಣ್ಣಿನ ಕನಸು ಕಾದಂಬರಿ. ಇದು ಕವರ್ ಪೇಜ್ ಭಾಳ ಚಂದ ಅನಿಸಾತೈತೆ ನಂಗೆ. ಇದು ಆಯಿತು. ಇಲ್ಲಿ ಇನ್ನೊಂದು ಪುಸ್ತಕ ಇದೆ ನೋಡಿ, ಸ್ವಾತಂತ್ರ್ಯ ಹೋರಾಟದ ಹೀರೋಗಳು, ಡಾಕ್ಟರ್ ಬಾಬು ಕೃಷ್ಣಮೂರ್ತಿ. ಈ ಪುಸ್ತಕದ ಹೆಸರು ಕೇಳಿದ್ದೆ ನಾನು. ಸಮಯ ಸಿಕ್ಕಾಗ ನನಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಒಂದ್ಸರಿ ಎಲ್ಲ ಪುಸ್ತಕಗಳನ್ನ ಒಂದು ಸರಿನಾದರೂ ಓದಬೇಕು ಜೀವನದಲ್ಲಿ ಅಂತ. NK ಅವರ ಧಾರವಾಡದ ದತ್ತು ಮಾಸ್ತರ್. ಪದ್ಮಾ ಸುಬ್ರಹ್ಮಣ್ಯಂ ಅವರ ಭರತನಾಟ್ಯ ಕಲಾವಿದೆ ಪದ್ಮಾ ಸುಬ್ರಹ್ಮಣ್ಯಂ ಅವರ ಕುರಿತಾದಂಥ ಪುಸ್ತಕ. ನೀಲಕಂಠ ಓಕ್ ಬರೆದಿರುವಂಥ When did the Mahabharata war happen, the mystery of Arundhati. So ಯಾರಿಗೆಲ್ಲ ಖಗೋಳದ ಬಗ್ಗೆ, ಮಹಾಭಾರತದ ಬಗ್ಗೆ ಮತ್ತು ಅರುಂಧತಿ ನಕ್ಷತ್ರ ಗೊತ್ತಿದೆಯಲ್ಲ, ಸೊ ಅರುಂಧತಿ ನಕ್ಷತ್ರದ ಒಂದು ಮಾಹಿತಿ ಎಲ್ಲವನ್ನು ಕೂಡ ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. ಪ್ರಕಾಶನದ ಇಷ್ಟು ವಿಡಿಯೋ ಮಾಡಲಿಕ್ಕೆ ನನಗೆ ಅನುಮತಿಯನ್ನು ನೀಡಿದಂತಹ MA Subrahmanya sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಇಷ್ಟೊತ್ತು ನನಗೆ ಸಾಹಿತ್ಯ ಪ್ರಕಾಶನವನ್ನು ಅಡ್ಡಾಡಿ ತೋರಿಸಿದ್ರು, ಎಲ್ಲ ಪುಸ್ತಕಗಳ ಮಾಹಿತಿಯನ್ನು ಕೊಟ್ಟಂಥ ಸುರೇಖಾ ಮತ್ತು ವಜ್ರೇಶ್ವರಿ ಅಕ್ಕಂಗೆ ಹಾಗೂ ವಿಡಿಯೋಗ್ರಫಿ ಮಾಡಿದಂಥ ಪ್ರದೀಪ್ ಹಡಪದ್ ಹುಡುಗಂಗೆ thanks.